ನನಗಿರೋ ಮಾಹಿತಿ ಪ್ರಕಾರ ಹನ್ನೆರಡು ಗಂಟೆ ಸುಮಾರು ಹನ್ನೆರಡು ಗಂಟೆ ಆದ್ಮೇಲೆ ಯಾರು ಒಂದು ಬ್ಯಾಗ್ನಲ್ಲಿ ಇಟ್ಟು ಹೋಗಿದ್ರು ಅಂತ ಹೇಳ್ತಾರೆ ತನಿಖೆ ನಡೀತಾ ಇದೆ ಸುಮಾರು ಎಂಟು ಜನರಿಗೆ ಅಲ್ಲಿ ತಿಳಿಸಿದ್ರಲ್ಲ ಹೋಟೆಲ್ನಲ್ಲಿ ಅವ್ರಿಗೆ ಇಂಜುರಿ ಆಗಿದೆ ಯಾರಿಗೂ ಕೂಡ ಎಲ್ಲರೂ ಕೂಡ ಪಾರಾಗಿದ್ದಾರೆ ಇಂಜುರಿ ಅಂತೂ ಆಗಿದೆ ಎಂಟು ಇಂಜುರಿ ಆಗಿದೆ ಅಲ್ಲಿ ಸಿ ಟಿವಿ ಅವೆಲ್ಲ ಎಕ್ಸಾಮಿನ್ ಮಾಡ್ತಾ ಇದ್ದಾರೆ ಯಾರೋ ಒಬ್ಬ ಬ್ಯಾಗ್ ಇಟ್ಟಿದ್ದು ಗೊತ್ತಾಗಿದೆ ಸೊ ಅದು ಐ ಎಕ್ಸ್ಪ್ಲೋಸಿವ್ ಬ್ಲಾಸ್ಟ್ ಅಂತ ಹೇಳ್ತಾರೆ ಎಕ್ಪ್ಲೋಸಿವ್ ಗೂಡ್ ಓಡೋಕಾದೆ ನೋ ತଙ୍କೆ ನಡಿತಾಯು ಉಗ್ರ ಕುತ್ತಿ ಅನ್ನು ಅಂತೀವಿ ಉಗ್ರ ಕುತ್ತೆ ಲಾಗಿ ಇರೋದು ಉಗ್ರರು ಮಾಡಿದ್ರು ಟೆರರಿಸ್ ಮಾಡಿದ್ರು ಅಲ್ಲ ಗೊತ್ತಿಲ್ಲಪ್ಪ ಇನ್ನ ಯೂನಿವರ್ಸಿಟಿ ಇನ್ವೆಸ್ಟಿಗೇಶನ್ ಹೀಗಿರುತ್ತಕಂತ ಮಾಹಿತಿ ಪ್ರಕಾರ ಅಲ್ಲಿ ಎಲ್ಲಾ ಪೊಲೀಸ್ ಗಳಲ್ಲಿ ಹೋಗಿದ್ದಾರೆ ತଙ୍କೆ ನಡಿತಾಯು ಹೋಮ್ मिनिस्टरಗೆ ಹೇಳಿದಿದ್ದು ಹೋಗಿ ಅಲ್ಲಿ ಸೋ ಸ್ವಲ್ಪ ಒತ್ತಲಿ ಗೊತ್ತಾಗುತ್ತೆ ಭಾರಿ ಪ್ರಮಾಣ ಇಲ್ಲ ಸಣ್ಣ ಪ್ರಮಾಣದವರು ಕೂಡ ಇಂಪ್ರೂವೈಸ್ ಬ್ಲಾಸ್ಟ್ ಎಲೆಕ್ಷನ್ ಟೈಮ್ ಇದೆಲ್ಲ ಈ ತರ ಬ್ಲಾಸ್ಟ್ ಅದೆಲ್ಲ ಅಂದಾಗ ಕಾನೂನು ಸುವ್ಯವಸ್ಥೆ ಪ್ರಶ್ನೆಗಳನ್ನ ಜಾಸ್ತಿ ಶುರು ಮಾಡ್ತಾರೆ ಎಲ್ಲಾ ಕಾಲದಲ್ಲೂ ನಡೀತದೆ ಇದು ಬಟ್ ನಡೀಬಾರದು ನಡೀಬಾರದು ಬಟ್ ನೋಡೋದು ಏನು ಅಂತ ಇದು ಯಾವತ್ತು ಆಗಿರಲಿಲ್ಲ ಇತ್ತೀಚೆಗೆ ಲಾಸ್ಟ್ ಇದರಲ್ಲಿ ನಡೆದಿದ್ದು ಬಿಟ್ಟರೆ ಮಂಗಳೂರು ಮಂಗಳೂರಿನಲ್ಲೂ ಆಗಿರೋದು ಅದು ಸಣ್ಣ ಪ್ರಮಾಣದಲ್ಲಿ ಬಿಟ್ಟರೆ ಪುನಃ ಆಗಿರಲಿಲ್ಲ ಬಿ ಜೆ ಪಿ ಗೌರ್ಮೆಂಟಲ್ಲೇ ಆಗಿದ್ದು ಇವಾಗ ನಮ್ಮ ಗೌರ್ಮೆಂಟಲ್ಲಿ ಇದು ಮೊದಲನೇ ಬಾರಿ ಆಗಿದೆ ಬಟ್ ಯಾರು ಇದನ್ನು ಮಾಡಿದ್ದಾರೆ ಅದನ್ನು ಪತ್ತೆ ಹಚ್ಚಿ ಅದ್ಮೇಲೆ ಕಠಿಣವಾದಂತ ಕ್ರಮ ಸರ್ ಇತ್ತೀಚೆ ಯಾವುದೇ ಘಟನೆ ಆದರೂ ರಾಜಕೀಯ ಆರೋಪ ಪ್ರತ್ಯಾರೋಪ ಆಗ್ಬಿಡುತ್ತೆ ವಿರೋಧ ಪಕ್ಷಗಳಿಗೆ ಹೇಳ್ತೀರಾ ಸರ್ ಈ ವಿಚಾರದಲ್ಲೂ ಸಹ ತನಿಖೆಗೆ ಸಹಕಾರ ಕೊಡಿ ರಾಜಕಾರಣ ಮಾಡಬಾರ್ದು ಅಂತ ಹೇಳಿ ಮನವಿ ಮಾಡ್ತೀರ ಮಾಡಬಾರ್ದು ಈಗ ಲಾಸ್ಟ್ ಆಗಿರೋದಂತೂ ಸತ್ಯ ಅಲ್ಲ ಅದ್ರಲ್ಲಿ ರಾಜಕೀಯ ನಾನು ಎಲ್ಲ ಕೋಆಪರೇಟ್ ಮಾಡಬೇಕು ಬಟ್ ಇದನ್ನ ಯಾರು ಮಾಡಿದ್ದಾರೆ ಅವ್ರ ಮೇಲೆ ಕಠಿಣವಾದಂತ ಕ್ರಮ ತಗೋಬೇಕು ಏಕಮಠ ತನಿಖೆ ಕ್ಯಾ ಎಲ್ಲಿದ್ದೆ 99 ತನಿಖೆ ಇಲ್ಲ ಗೊತ್ತಾಗಲಿಲ್ಲ ಏನು ಗೊತ್ತಿಲ್ಲಯ್ಯ ಈಗ ನನಗೆ ಬ್ಲಾಸ್ಟ್ ಆಗಿದೆ ಅಂದ್ರೆ ಅಷ್ಟೇ ಮಾಹಿತಿ ಕೊಡ್ರೋ ಪೊಲೀಸ್ನವರು ಜೊತೆ ಮಟಾರ್ ದೇಯ گیا۔ ಪೊಲೀಸ್ನವರು ಈ ತರ ನಾವು ತನಿಖೆ ಮಾಡ್ತಾ ಇದ್ದೀವಿ ಸ್ವಲ್ಪ ಆದ್ರೂವೇ ತಲೆ ತೀರೋದು ಚಿಕ್ಕವಾಗಿತ್ತು ಒಬ್ಬ ವ್ಯಕ್ತಿ ಆ ವ್ಯಕ್ತಿ ಯಾರು ಏನು ಅಂತ ಗೊತ್ತಾಗಿದೆ ಅದಕ್ಕೆ ಆ ಕ್ಯಾಶಿಯರ್ ಇದ್ದನಲ್ಲ ಅವನು ಎಲ್ಲ ವಿಚಾರಣೆ ಮಾಡುತ್ತಾ ಇದ್ದாரு ಅಂದ್ರೆ ಅವನು ಆ ಕ್ಯಾಶಿಯರ್ಅತ್ರ ಹೋಗಿ ಬಿಲ್ ತಕೊಂಡೆ ಅಂತ ಓ ಟೋಕನ್ ತಕೊಂಡೆ ಅಲ್ಲಿ ಹೋಗಿ ಬಿಡಿ ಅಲ್ಲಿ ಬ್ಯಾಗ್ ಇಟ್ಕೊಂಡೆ ಈ ಕೈಯಲ್ಲಿ ಪರಿಹಾರ ವಿಚಾರ ಕೈಯಲ್ಲಿಗಳಿಗೆ ಪರಿಹಾರ ನೋಡಿ ಏನು ಅಂತ ಗೊತ್ತಿರಲಿಲ್ಲ ನನಗೆ ಈಗ ಹೋಮ್ मिनिस्टर ಬದಲಾದರ ಸರ್ ಸರ್ ಇಲ್ಲಿ ಒಂದು ನಿಮಿಷ

ಇಪ್ಪತ್ ಮೂರು ಪರ್ಸೆಂಟ್ ಬಡತನ ಕಡಿಮೆ ಆಗಿದೆ ಯಾಕಂದ್ರೆ ನೀವು ಫೈನಾನ್ಸ್ ಮಿನಿಸ್ಟರ್ ಆಗಿ ಒಬ್ಬ ಚೀಫ್ ಮಿನಿಸ್ಟರ್ ಆಗಿ ಈ ತರದ ಒಂದು ಫಿಗರ್ಸ್ ಐದು ಪರ್ಸೆಂಟ್ ಮಾತ್ರ ಈ ದೇಶದಲ್ಲಿ ಬಡತನ ಇದೆ ಅಂತ ಯಾವ ತರ ಸಸ್ಪೆಂಡ್ ಚೆಕ್ ಮಾಡೋದು ಇಲ್ಲ ಅದು ವೆರಿಫೈ ಮಾಡಬೇಕು ಮತ್ತೆ ಸರ್ವೆ ರಿಪೋರ್ಟ್ ಅಲ್ಲ ಅದು ಐದು ಪರ್ಸೆಂಟ್ ಇದೆ ಅಂತ ನೀತಿ ಆಯೋಗದವ್ರು ಹೇಳಿದ್ದಾರೆ ಅದು ಸತ್ಯನೋ ಇಲ್ಲ ಅಸತ್ಯನೋ ಅಂತಕ್ಕಂಥದ್ದು ಗೊತ್ತಾಗಬೇಕಲ್ಲ ಭಾಳ ಸರ್ ಐದು ಪರ್ಸೆಂಟು ಬಡತನ ಕಡಿಮೆ ಆಗಿದ್ದರೆ ಅದು ಬಹಳ ಖುಷಿ ಪಡ್ತಕ್ಕಂಥ ವಿಚಾರ ಬಟ್ ಅಷ್ಟೇ ಇಲ್ಲ ಅಂತಕ್ಕಂಥ ಜನ ನೋಡಿದ್ರೆ ಪರಿಸ್ಥಿತಿ ಸಾಮಾಜಿಕ ಪರಿಸ್ಥಿತಿ ಆತರ ಕಾಣಿಸಲ್ಲ ಹಾಗಿದ್ರೆ ಬಡತನ ರೇಖೆಯಲ್ಲಿ ಇರ್ತಕ್ಕಂಥವ್ರಿಗೆ ಎಂಬತ್ತೆರಡು ಸಾವಿರ ಕುಟುಂಬಗಳಿಗೆ ಬಿಲೋ ಪಾವರ್ಟಿ ಲೈನ್ ಅಂತ ಹೇಳಿ ಅಕ್ಕಿ ಕೊಟ್ಟ ಇಡೀ ದೇಶದಲ್ಲಿ ಎಂಬತ್ತೆರಡು ಕೋಟಿ ಅವರು ಅದೇ ಚುನಾವಣೆ ದೃಷ್ಟಿಯಿಂದ ಈ ಫಿಗರ್ಸ್ ಏನಾದ್ರು ಮ್ಯಾನ್ಕುಲೇಟ್ ಮಾಡ್ತಾರ ಆಮೇಲೆ ಸರ್ ಹಿಮಾಚಲ್ ಮತ್ತೆ ಕರ್ನಾಟಕ ಎರಡೇ ಕಡೆ ಕಾಂಗ್ರೆಸ್ ಇರೋದು ಹಿಮಾಚಲ್ ಪ್ರದೇಶ ಬಿಡಿ ಸರ್ ಮೆಜಾರಿಟಿ ಇದೆ ನಾನು ಹೇಳ್ತಾರು ಹಿಮಚಲ್ ನ ಟಾರ್ಗೆಟ್ ಮಾಡಿರಲ್ಲ ನೆಕ್ಸ್ಟ್ ಏನಾದ್ರು ಮತ್ತೆ ಕಾಂಗ್ರೆಸ್ ರೂಲ್ ಸ್ಟೇಟ್ಸ್ ಕರ್ನಾಟಕ ಇಲ್ಲ ತೆಲಂಗಾಣ ಏನಾದ್ರು ಬಿಜೆಪಿಯವರು ಯಾವಾಗಲೂ ಸಿ ಕರ್ನಾಟಕದಲ್ಲಿ ಜನರ ಆಶೀರ್ವಾದ ಪಡ್ಕೊಂಡು ಅಧಿಕಾರಕ್ಕೆ ಬಂದೇ ಇಲ್ಲ ಅವ್ರು ಎರಡ್ ಸಾವಿರದ ಎಂಟು ಇರ್ಬೋದು ಎರಡ್ ಸಾವಿರದ ಹದಿನೆಂಟು ಇರ್ಬೋದು ಎಲ್ಲಾ ಕಾಲದಲ್ಲೂ ಕೂಡ ಆಪರೇಷನ್ ಕಮಲ ಮಾಡಿನೇ ಬಂದಿರೋದು ಎಲ್ಲ ಆಶೀರ್ವಾದ ಎಲ್ಲಿ ಎಲ್ಪ್ಕೊಂಡಿದ್ರು ಎರಡ್ ಸಾವಿರದ ಹದ್ಮೂರ್ಕಿಂದ ಜಾಸ್ತಿ ಅಲ್ಲ ಇನ್ನೂರ ಹದಿಮೂರಕ್ಕಿಂತ ನೂರ ಹದ್ಮೂರಕ್ಕಿಂತ ಜಾಸ್ತಿ ಎಲ್ಲಿ ಫಿದ್ದರು ಎರಡ್ ಸಾವಿರದ ಎಂಟರಲ್ಲಿ ನೂರ ಹತ್ತು ಗೆದ್ದಿದ್ರು ಎರಡ್ ಸಾವಿರದ ಹದಿನೆಂಟರಲ್ಲಿ ನೂರ್ ಗೆದ್ದಿದ್ರು

ಐದು ಐದು ಸಾರಿ ಐವತ್ತು ಕೋಟಿ ಆಫರ್ ಮಾಡ್ತಾರೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ